ಕನ್ನಡದ ಕುಲಕೋಟಿಗೆ ಕೋಟಿ ನಮಸ್ಕಾರಗಳು. ಯೋಗದಲ್ಲಿ ಹಲವಾರು ವಿಧಗಳಿವೆ. ಇಷ್ಟೊಂದು ಸರಳವಾಗಿ ಮಾಡುವಂಥ ಈ ಯೋಗಪಟು ಆದರೂ ಯಾವ ಊರಿನವರು? ನನಗೂ ಕೂಡ ಕುತೂಹಲ ಇರುತ್ತೆ, ನಿಮಗೂ ಕೂಡ ಕುತೂಹಲ ಇರ್ಬೋದು. ಬನ್ನಿ ನೋಡೋಣ. ಇವರು ಮಂಜುನಾಥ್ ಎಚ್ ಅಂತ ಇವರ ಹೆಸರು. ಇವರು ಬಿಜಾಪುರ ಮತ್ತು ಈ ಬಾಗಲಕೋಟ ಅಂದರೆ ಬಸವನ ಬಾಗೇವಾಡಿ ತಾಲೂಕಿನ ಮಧ್ಯದಲ್ಲಿ ಬರುವಂಥ ಕೊಲ್ಲಾರ, ಕೃಷ್ಣ ಕೊಲ್ಲಾರ ಗ್ರಾಮದ ಮಲ್ಗಾಣ ಗ್ರಾಮದ ಯೋಗಪಟು, ಅಂತಾರಾಷ್ಟ್ರೀಯ ರಾಷ್ಟ್ರೀಯ ಖ್ಯಾತಿ ಗಳಿಸಿದಂಥ ಮಂಜುನಾಥ್ ಎಚ್ ಅನ್ನೋರು. ಇವರು ಶ್ರೀ ಪ್ರಭುಕುಮಾರ ಸ್ವಾಮಿಗಳ ಶ್ರೀ ಮಗಚ ಶಿವಾಚಾರ್ಯರ ಒಂದು ನೇತೃತ್ವದಲ್ಲಿ ಇವರು ಸಾಗ್ತಾ ಇದ್ದಾರೆ. ಇಡೀ ಬಿಜಾಪುರಕ್ಕೆ ಹೆಸರನ್ನು ತಂದಂಥ ಮಂಜುನಾಥ್ ಅವರ ಯೋಗವನ್ನು ನಿಮಗೆ ಕಣ್ತುಂಬಿಕೊಳ್ಳಿಕ್ಕೆ ನಾನು ಇವತ್ತು ತೊಗೊಂಡು ಬಂದಿದ್ದೀನಿ. ಇವತ್ತು ಮರೆ ಆಗ್ತಾ ಇದೆ ಯೋಗಗಳೆಲ್ಲ. ಅಂದೆಲ್ಲ ಋಷಿ ಮುನಿಗಳ ಪರ್ಣಕುಟಿದರಲ್ಲಿ ಯೋಗಾಭ್ಯಾಸಗಳು ನಡೀತಾ ಇದ್ದವು. ಭಾರತೀಯ ಸಂಸ್ಕೃತದಲ್ಲಿ ಯೂಸ್ ಅಂದರೆ ಜೋಡಿಸುವ ಒಂದು ಪದ ಅರ್ಥ ಬರುತ್ತೆ. ಯೂಸ್ ಅಂದರೆ ದೇಹದ ಮನಸ್ಸು, ಬುದ್ಧಿ, ಭಾವನೆಗಳ ಆತ್ಮಗಳನ್ನು ಜೋಡಿಸುವಂದೇ ಯೋಗ. ಯೋಗಗಳಲ್ಲಿ ರಾಜಯೋಗ, ಕರ್ಮಯೋಗ, ಜ್ಞಾನಯೋಗ, ಭಕ್ತಿಯೋಗ, ಹಠಯೋಗ, ಪತಂಜಲಿ ಯೋಗ, ಯಮ ನಿಯಮ, ಯೋಗಾಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಕೊನೆಯದಾಗಿ ಬರುವುದೇ ಯೋಗದ ಮೂಲಕ ಮೋಕ್ಷವನ್ನು ಸಾಧಿಸುವಂಥದ್ದು. ಸಮಾಧಿ ಮೂಲಕ ಸಂತೋಷದಿಂದ ಪ್ರಾಣವನ್ನು ತ್ಯಾಗ ಮಾಡಿ ಹೋಗುವುದೇ ಯೋಗದ ಮುಖ್ಯ ಉದ್ದೇಶವಾಗಿದೆ. ಸಮಾಧಿ ತೆಗೆದುಕೊಳ್ಳುವಂಥ ಸಮಯದಲ್ಲಿ ಯೋಗ ಭಾಳಷ್ಟು ಮನಸ್ಸನ್ನು ಏಕಾಗ್ರತೆ ಮಾಡುತ್ತೆ. ದೇಹ ಮನಸ್ಸು ಸಮಚಿತ್ತ ಅಂತ ಇಡುವಂಥದ್ದೇ ಯೋಗ. ಹಲವಾರು ಧರ್ಮಗಳಲ್ಲಿ ಯೋಗದ ಬಗ್ಗೆ ಉಲ್ಲೇಖಗಳನ್ನು ನಾವು ನೋಡ್ತೀವಿ. ಜೈನ, ಬೌದ್ಧ, ಕ್ರಿಶ್ಚಿಯನ್ ಧರ್ಮದಲ್ಲೂ ಕೂಡ ಇದೆ. ಹಾಗೆ ಜೈನ ಧರ್ಮದಲ್ಲಿ ಪೂಜ್ಯಪಾದರ ಆಚಾರ ಅಂತೇಳಿ ಆಗಿ ಹೋದರು. 5ನೇ ಶತಮಾನದಲ್ಲಿ ಇಷ್ಟೋಪದೇಶ ಗ್ರಂಥಗಳಲ್ಲಿ ಉಲ್ಲೇಖವನ್ನು ಮಾಡಿದ್ದಾರೆ. ಆಚಾರ್ಯ ಹರಿಭದ್ರ ಸೂರಿ 8ನೇ ಶತಮಾನಕ್ಕೆ ಯೋಗ ಬಿಂದು ಅನ್ನುವ ಯೋಗದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಒದಗಿಸಿದ್ದಾರೆ. ಹಾಗೆ ಮುಂದೆ ಬಂದವರೇ ಆಚಾರ್ಯ ಹೇಮಚಂದ್ರ 11ನೇ ಶತಮಾನದಲ್ಲಿ ಯೋಗಶಾಸ್ತ್ರವನ್ನು ಕೊಡುಗೆಯಾಗಿ ಕೊಡ್ತಾರೆ. ಮುಂದೆ ಅದೇ ಶತಮಾನದಲ್ಲಿ 11ನೇ ಶತಮಾನದಲ್ಲಿ ಆಚಾರ್ಯ ಅಮಿತಾಗತಿ ಅವರು ಬರ್ತಾರೆ. ಜೈನ ಧರ್ಮದ 11ನೇ ಶತಮಾನದ ಯೋಗ ಸಾರ ಪ್ರಬುದ್ಧ ಅನ್ನುವಂಥ ಹಲವಾರು ಗ್ರಂಥಗಳು ಕೊಡ್ತಾರೆ. ಅವತ್ತೆಲ್ಲ ಋಷಿಮುನಿಗಳ ಪರ್ಣಕುಟೀರದಲ್ಲಿ ಯೋಗಾಭ್ಯಾಸ ನಡೀತಾ ಇತ್ತು. ಬರಬರ ಬರ್ತಾ ಪಾಶ್ಚಾತ್ಯರ ಒಂದು ಕೈವಾಡದಿಂದ ನಮ್ಮ ಭಾರತೀಯ ಸಂಸ್ಕೃತಿ ಆಧುನಿಕ ಶಿಕ್ಷಣಕ್ಕೆ ಹೊಡೆತಕ್ಕೆ ನಲುಗಿ ನಲುಗಿ ಹೋಗಿ ಎಲ್ಲವೂ ಮಾಯವಾಗುವಂಥ ಕಾಲದಲ್ಲಿ ಮತ್ತೆ ಶತಮಾನಕ್ಕೊಮ್ಮೆ ಮತ್ತೆ ಅದೇ ಪುನರುಚ್ಚೇತನಗೊಳ್ತಾ ಇದೆ. ಮತ್ತೆ ಯೋಗ ನಮ್ಮ ದೇಹಕ್ಕೆ ಬೇಕು, ಮನಸ್ಸಿಗೆ ಬೇಕು ಅನ್ನುವಂಥ ಪರಿಕಲ್ಪನೆ ಎಲ್ಲ ಜನರಲ್ಲಿ ಬರ್ತಾ ಇದ್ದಾಗ ಮಂಜುನಾಥ್ ಎಚ್ ಅನ್ನುವಂಥ ಮಲಗಾಣ ಗ್ರಾಮದ ಯುವ ಪ್ರತಿಭೆ ರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಮಾಡಿದಂಥ ಇವರ ಒಂದು ಯೋಗವನ್ನು ನೋಡಲಿಕ್ಕೆ ಅಕ್ಕ ಮಹಾದೇವಿ ಜಯಂತಿಯಿಂದ ಬಸವ ಜಯಂತಿವರೆಗೆ ಹಲವಾರು ಕಾರ್ಯಕ್ರಮಗಳು ನಡೆದಾಗ ಅವನ ಯೋಗ ಪಟುವಿನ ಪ್ರದರ್ಶನವನ್ನು ಕೈಗೊಳ್ತು. ಹೀಗಾಗಿ ಎರಡೆತ್ತಿನ ಮಠದ ಪರಮಪೂಜ್ಯ ಸಿದ್ಧಲಿಂಗ ಮಹಾಸ್ವಾಮಿಗಳ ಸನ್ನಿಧಾನದಲ್ಲಿ ಅವರ ಸನ್ನಿಧಿಯಲ್ಲಿ ಪರಮಪೂಜ್ಯ ವಾಕ್ಚಾತುರ್ಯ ಪ್ರವಚನ ಹರಿಕಾರರಾದಂಥ ಡಾಕ್ಟರ್ ವಿವೇಕ ದೇವರು ಇದೇ ನಮ್ಮ ಬಿಜಾಪುರ ಜಿಲ್ಲೆಯ ಗುಣದಾಳ ಗ್ರಾಮದ ಕಲ್ಯಾಣೇಶ್ವರ ಮಠದ ಅವರ ನೇತೃತ್ವದಲ್ಲಿ ಅದ್ಭುತ ಪ್ರವಚನದೊಂದಿಗೆ ಸಾಯಂಕಾಲ ಒಂದಿಷ್ಟು ಸುತ್ತಮುತ್ತ ಗ್ರಾಮದ ಸಾಧಕರನ್ನು, ಶಿಕ್ಷಕರನ್ನು, ಸೈನಿಕರನ್ನು, ರೈತರನ್ನು ಸನ್ಮಾನಿಸುತ್ತಾ 15-16 ದಿನವರೆಗೆ ನಿರಂತರವಾಗಿ ಸಾಂಸ್ಕೃತಿಕ, ಆಧ್ಯಾತ್ಮಿಕ, ಶೈಕ್ಷಣಿಕ, ಆರೋಗ್ಯಕರ ಎಲ್ಲ ಕಾರ್ಯಕ್ರಮಗಳು ನಡೀತಾ ಸಾಗಿ ಬಂದಂಥ ಆ ಕ್ಷಣದಲ್ಲಿ ನಿಮಗೆಲ್ಲ ಈ ವಿಡಿಯೋ ಮೂಲಕ ತೋರಿಸ್ತಾ ಇದ್ದೀನಿ. ಅವನ ಯೋಗ ಪಟುವನ್ನು ನೀವು ಕಣ್ಣು ತುಂಬಿಕೊಳ್ಳಿ ಅಂತ ಹೇಳುತ್ತಾ ಮತ್ತೆ ಹೊಸ ಹೊಸ ವಿಷಯಗಳೊಂದಿಗೆ ಬರೋಣ.